Audio Jungle.
ನನ್ನ ಹೆಸರು ಅಕ್ಷತಾ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ, ಗೊತ್ತೋ ಗೊತ್ತಿಲ್ಲ ಗೊತ್ತಿಲ್ಲ ನನಗೆ, ನಾನು ಲಾಯರ್ ಜೆ ಕೆ ರಾಮಸ್ವಾಮಿ ಅವ್ರ ಮಗಳು. ನಿಮ್ಮೆಲ್ಲರ ಕೊಲೀಗ್, ನಿಮ್ಮ ಸೀನಿಯರ್ ಅವ್ರ ಮಗಳು ಅಕ್ಷತಾ ಅಂತ. ನಾನು ಇಲ್ಲೇ ನಿಮ್ಗಳ ಮಧ್ಯ ಬೆಳೆದವಳು. ಖುಷಿ ಆಗುತ್ತೆ ಮತ್ತೆ ನಿಮ್ಮ ಮುಂದೆ ಬಂದು ಮಾತಾಡ್ಲಿಕ್ಕೆ. ನಿಮ್ಮನ್ನೆಲ್ಲ ನೋಡಿ ತುಂಬಾ ವರ್ಷಗಳಾದ್ಮೇಲೆ ನೋಡಿದೆ. ಆಕ್ಚುಲಿ ಕಪ್ ಕೋಟ್ ಹಾಕೊಬೇಕು ಅಂತ ನಂಗೆ ತುಂಬಾ ಆಸೆ ಇತ್ತು. ಏನೋ ಗೊತ್ತಿಲ್ಲ, ಹಾಕೊಳಕ್ ಆಗ್ಲಿಲ್ಲ. ನಮ್ಮಪ್ಪ ಅಮ್ಮನ ಸಪೋರ್ಟ್ ಇಂದ ಬಿಳಿ ಕೋಟ್ ಹಾಕೊಂಡ್ ಮತ್ತೆ ನಿಮ್ ಮುಂದೆ ಬರಕ್ಕಾಯ್ತು. ಆಕ್ಚುಲಿ ನನ್ ಫಸ್ಟ್ ಕಪ್ ಕೋಟ್ ಹಾಕಿದ್ದೆ ಫಸ್ಟ್ ಬಿಳಿ ಕೋಟ್ಗಿಂತ ಮುಂಚೆ. ಅದು ಲಕ್ಷ್ಮಿ ಆಂಟಿ ಇಲ್ಲೇ ಇದ್ದಾರೆ. ಅವರು ನನ್ಗೊಂದು ಕೋಟ್ ಈಸ್ಕೊಟ್ಟಿದ್ರು ಸಿಕ್ಸ್ ಸ್ಟ್ಯಾಂಡರ್ಡ್ ನಲ್ಲಿ. ನಾನು ಫ್ಯಾನ್ಸಿ ಡ್ರೆಸ್ ಹಾಕೊಂಡು ಪ್ರೈಸ್ ಸಹ ಗೆದ್ದಿದ್ದೆ. Thank you aunty, thank you. And ಇಲ್ಲಿಗೆ ಬರಕ್ಕೆ ಕಾರಣ ಇನ್ನೊಬ್ರು ವತ್ಸ ಅಂಕಲ್ ಮತ್ತೆ ಶಿವಣ್ಣ ಅಂಕಲ್. ಅವರಿಬ್ಬರಿಂದ ನಾನು ಇಲ್ಲಿಗೆ ಬರಕ್ಕಾಯ್ತು. ಅವರು ನನ್ಗೆ ಇಲ್ಲೊಂದು ಬಂದು ನಿಮ್ಗೆಲ್ಲ thanks you ಹೇಳೋಕ್ ಅವಕಾಶ ಮಾಡಿಕೊಟ್ರು, ಅದಕ್ಕೆ ಧನ್ಯವಾದಗಳು. ನಮ್ಮ ಪಪ್ಪ ಇಲ್ಲೇ ಇದ್ದಾರೆ. Thank you so much papa for giving me this chance. Because of you I am here. ಆಗ್ಲಿ ಹೆಣ್ಣಾಗ್ಲಿ ಬೆಳೆಯಕ್ಕೆ ಕಾರಣ ಅಪ್ಪ ಅಮ್ಮ ಇಬ್ರು ಈಕ್ವಲಿ ಇಂಪಾರ್ಟೆಂಟ್. ಯಾರು ಮೇಲು ಕೀಳು ಕಡಿಮೆ ಜಾಸ್ತಿ ಅನ್ನೋದು ಏನೂ ಬರಲ್ಲ. ಇಬ್ರು ಈಕ್ವಲ್ ಆಗೇ ಇರ್ತಾರೆ, ಈಕ್ವಲ್ ಆಗೇ ಇರಬೇಕು. ತಕ್ಕಡಿ ತೂಗಕ್ಕೆ ಒಂದು ಕಡಿಮೆ ಜಾಸ್ತಿ ಇದ್ರೆ ಆಗಲ್ಲ. ಇಲ್ಲ ಗಾಡಿ ಹೋಗ್ಬೇಕಾದ್ರೆ ಒನ್ ಟೈರ್ ಏರ್ ಕಡಿಮೆ ಇದ್ದು ಇನ್ನೊಂದು ಜಾಸ್ತಿ ಇದ್ರೆ ಏನ್ ಮಾಡುತ್ತೆ, ತಗೊಂಡೋಗುತ್ತೆ. ಬಟ್ ಎರಡರಲ್ಲೂ ಏರ್ ಇರಲೇಬೇಕು. ಅದೇ ರೀತಿ ಜೀವನದಲ್ಲಿ ಇಬ್ರು ಇಂಪಾರ್ಟೆಂಟ್. ಒಬ್ರು ಕೆಲವು ಸಮಯದಲ್ಲಿ ಕಡಿಮೆ ಆಗ್ಬೋದು, ಬಟ್ ಇನ್ನೊಬ್ರು ಆ ಟೈಮ್ನಲ್ಲಿ ಅದನ್ನ ಪ್ರೋತ್ಸಾಹಿಸಿ ಅವ್ರ ಪೊಸಿಷನ್ ತಗೊಂತಾರೆ. But at the same time equally both are the important. ಮಹಿಳೆಯರು ಮಹಿಳೆಯರು ಏನು ಅಂದ್ರೆ ಆಕ್ಚುಲಿ ನಿಮ್ಗೆಲ್ಲ ಗೊತ್ತು, ಕನ್ನಡ ಸ್ವಲ್ಪ ಅಷ್ಟು ಚೆನ್ನಾಗಿ ಮಾತಾಡಕ್ ಬರಲ್ಲ, ಟ್ರೈ ಮಾಡ್ತಾ ಇದ್ದೀನಿ. ಏನಾದ್ರೂ ಮಿಸ್ಟೇಕ್ ಆದ್ರೆ ಗೊತ್ತಿಲ್ಲ. ಆ, ಮಹಿಳೆಯರು ಲೈಕ್ ಸಮತೋಲನೆ, ಸಮಭಾವ ಎಲ್ಲದಕ್ಕೂ ಉದಾಹರಣೆ ಇರ್ತಾರೆ. ಏನು ಅಂದ್ರೆ ಅವ್ರ ಪೇಷನ್ಸ್ ತುಂಬಾ, ಅವರಲ್ಲಿರೋ ತಾಳ್ಮೆ, ಕಷ್ಟ ಬರಲಿ ಎಷ್ಟೇ ನೋವಿದ್ರೂ ದೇಲ್ ಫರ್ಗೆಟ್, ಮರ್ತು ಅವರ ಕುಟುಂಬಕ್ಕೋಸ್ಕರ ದುಡಿತಾರೆ. ಈಗ ನಿಮ್ಮಲ್ಲಿ ತುಂಬಾ ಜನ ಈ ಪೊಸಿಷನ್ ಬರಕ್ಕೆ ತುಂಬಾ ಕಷ್ಟಪಟ್ಟಿರ್ತೀರಾ, ಯಾರಿಗೂ ಈಸಿಯಾಗಿ ಏನೂ ಸಿಕ್ಕಿರಲ್ಲ. ಕೆಲವರು ಚಿಕ್ಕ ವಯಸ್ಸಿಂದಾನೂ ಒಂದೊಂದು ಕನ್ಸು ಕಟ್ಕೊಂಡಿರ್ತಾರೆ. ಈಗ I heard she wanted to be a doctor, which was not possible. But being a good human being is more important than whatever profession you are in. Being serving in any way you can serve, but being independent is different. Financially independent is more important than being a independent female. Just achieving ನಿಮ್ಗೆ ಏನ್ ಬೇಕೋ ಅದನ್ನ ಸಾಧನೆ ಮಾಡೋದ್ಕಿಂತ ಯಾರ ಹತ್ರನೂ ಒಬ್ಬ ಹಣಕಾಸು ವ್ಯವಸ್ಥೆ ಇಲ್ದಿರ ಏನೂ ಆಗಲ್ಲ. ಅದಕ್ಕೆ ಹೋಗಿ ಕೈ ಒಡ್ಡೋ ತರ ಇಲ್ದಿರ ನನಗೆ ನಾನು ಇಂಡಿಪೆಂಡೆಂಟ್ ಆಗಿದ್ದೀನಿ ಅಂದಾಗ ನೀವೊಬ್ರೇ ಬೆಳೆಯಲ್ಲ, ನಿಮ್ ಕುಟುಂಬನೂ ಜೊತೆನಲ್ಲಿ ಬೆಳೆಸ್ಕೊಂಡು ಹೋಗ್ತೀರಾ. ಈಗ ಅವ್ರು ಹೇಳಿದ್ರು ನಾನು ಇಬ್ರು ತಂಗಿದಿರ್ನ ಡಾಕ್ಟರ್ ಮಾಡಕ್ ಅವಕಾಶ ಆಯ್ತು ಅಂತ.
ಮೇ ಬಿ ಅವ್ರ ನಾನು ಅವ್ರ ಫೈನಾನ್ಷಿಯಲ್ ಸ್ಟೇಟಸ್ ಬಗ್ಗೆ ಕಮೆಂಟ್ ಮಾಡ್ತಿಲ್ಲ. ನಾನು ಹೇಳ್ತಿರೋದು ಅವ್ರಿಗೆ ಅದನ್ನ ಬೆಳ್ಸಕ್ ದಾರಿ ಆಯ್ತು. ಇವಾಗ ಒಂದು ಹುಡುಗಿ ಓದಿದ್ರಿಂದ ನಾನು ಈ ದಾರಿನಲ್ಲಿ ಹೋದೆ, ನನ್ನ ತಂಗಿ ತಮ್ಮಂದಿರ್ನು ಆ ದಾರಿನಲ್ಲಿ ಕರ್ಕೊಂಡು ಹೋಗ್ಬೋದು ಅನ್ನೋದು ಗೊತ್ತಿರುತ್ತೆ. ರೈಟ್ ಯಾವುದು, ರಾಂಗ್ ಯಾವುದು, ಯಾವ ದಾರಿನಲ್ಲಿ ಹೋದ್ರೆ ಏನು ಏನೂ ಗೊತ್ತಿಲ್ದಿರ ಈಗ ಒಂದು ಕಪ್ಪೆ ಬಾವಿನಲ್ಲಿ ಇದ್ರೆ ಅದಕ್ಕೇನು ಗೊತ್ತಿರಲ್ಲ, ಅದೇ ದೊಡ್ಡದು ಅನ್ಕೊಂಡಿರುತ್ತೆ. ಅದೇ ಆಚೆ ಬಂದಾಗ ಅದು ವಿಶಾಲವಾಗಿರೋ ಜಾಗ ನೋಡುತ್ತೆ, ತುಂಬಾ ಕಲಿಯುತ್ತೆ. ಅದೇ ರೀತಿ ಪ್ರತಿಯೊಂದು ಹೆಂಗಸು ಹೋದಾಗ ಅವಳು ಮಾತ್ರ ಬೆಳೆಯಲ್ಲ, ಇಡೀ ಕುಟುಂಬ ಬೆಳೆಸ್ತಾಳೆ. ಕುಟುಂಬ ಬೆಳೆಸೋದ್ರಿಂದ ದೇಶ ಬೆಳೆಯುತ್ತೆ. ಈ ವರ್ಷದ ಸ್ಲೋಗನೇ ಅದೇ ಹೇಳಿದ್ದಾರೆ, "Invest in women, accelerate the progress" ಅಂತ. ದೇಶದಲ್ಲಿ ಬೆಳವಣಿಗೆ ಆಗ್ಬೇಕು ಅಂದ್ರೆ ಹೆಣ್ಣಿನ ಮೇಲೆ ಇನ್ವೆಸ್ಟ್ ಮಾಡಿ ಅಂತ. ದಟ್ ಅಂದ್ರೆ ಪ್ರತಿಯೊಂದು ಹೆಣ್ಣಿಗೂ ಸಪೋರ್ಟ್ ಮಾಡಬೇಕು. ಅವರು ದುಡಿತೀನಿ ಅನ್ಬೋದು ಕೆಲವ್ರೀಗ ಹೆಂಗಸರು, ನಾನು ಎಲ್ಲಾರು ಓದಿರಲ್ಲ, ಅದು ಅವ್ರು ಓದಿಲ್ದೇ ಇರೋದು. ಆ, ಈಗೊಂದು ಮುಂಚೆಯಿಂದನೂ ಕಾನ್ಸೆಪ್ಟ್ ಇದೆ, ಏನು ಅಂದ್ರೆ ಆ, ಹೆಣ್ಮಕ್ಳಿದ್ರೆ ಈ ವಯಸ್ಸಿಗೆ ಮದ್ವೆ ಮಾಡ್ಬಿಡ್ಬೇಕಪ್ಪ, ಅವ್ರು ನಮ್ಗೆ ಬರ್ಡನ್. ಆಕ್ಚುಲಿ ನಾನು ಅನಸ್ತೀಶಿಯಾ ಡಾಕ್ಟ್ರು, ನನಗೆ ಗೊತ್ತಿಲ್ಲ. ಬಟ್ ಅನಸ್ತೀಶಿಯಾ ಕೊಟ್ಟು ಪಾಪು ಡೆಲಿವರಿ ಆದಾಗ ಆ ತಾಯಿ ಸ್ವಲ್ಪ ಜನ ಖುಷಿಯಾಗಿರ್ತಾರೆ, ಸ್ವಲ್ಪ ಜನ ದುಃಖದಲ್ಲಿರ್ತಾರೆ. ನಾನು ಕೇಳಿದಾಗ, ಯಾಕಮ್ಮ ಕೆಲವ್ರು ಪಾಪು ಮುಖನೂ ಸಹ ನೋಡಲ್ಲ, ಹಾಲು ಕುಡ್ಸಕ್ ಹೋಗಲ್ಲ, ಯಾಕೆ ಅಂದ್ರೆ, ಆಕ್ಚುಲಿ ನಾನು ಒಬ್ರನ್ನ ಕೇಳಿದ್ದೆ, ತುಂಬಾ ಪಾಪು ಚೆನ್ನಾಗಿತ್ತು, ಹೆಣ್ ಪಾಪು ಆಗಿತ್ತು, ನಾಲ್ಕು ಕಾಲು ಕೆಜಿ ಇತ್ತು ಪಾಪು. ಇಷ್ಟು ಮ- ಮುದ್ದಾಗಿರೋ ಪಾಪುನ್ ಸಹ ಶಿ- ಆ, ಮುಖ ನೋಡ್ದಿರ ಹಂಗೆ ಬಿಟ್ಟಿದ್ದೀರಲ್ಲ, ಒನ್ ಅವರ್ ಆದ್ರೂ ಹಾಲು ಕುಡಿಸ್ತೀರಾ ಅಂತ ಅಂದಾಗ ಅವ್ರು ಹೇಳಿದ್ ಒಂದೇ, ಹೆಣ್ಮಗು ಗಂಡ್ಮಗು ಅಂತ ನೀವ್ ಹೇಳ್ತೀರಾ, ಅದನ್ನ ಬೆಳ್ಸೋ ಭಾರ ನಮಗ್ ಗೊತ್ತು ಅಂತ.